ಏನು ಎಷ್ಟು ಇಂಜಿನಿಯರಿಂಗ್ ಮಾಡ್ದಿ, ಓದಿ ಎಲ್ಲ ಮಾಡಿ, ಓ ಕೆಲಸ ಮಾಡಲಿಲ್ಲ ಅಂದ್ರೆ ತಗೊಂಡು ಏನು ಮಾಡೋದದ ಹೇಳಿ. ಒಬ್ಬರು ಒಂದು ನಾಲ್ಕು ಹುಡುಗರು ಒಂದು ಕಾಲೇಜ್ಗೆ ಹೋದ್ರಂತ, ಇಂಜಿನಿಯರಿಂಗ್ ಕಾಲೇಜ್. ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಿ ಅಲ್ಲಿ ಮುಂದೊಬ್ಬ ವಾಚ್ಮನ್ ಇದ್ನಂತ. ಆ ವಾಚ್ಮನ್ ಕೇಳಿದ್ರಂತ, ಹೆಂಗೈತ್ರಿ ಕಾಲೇಜು? ಏ ಭಾಳ ಚಲೋ ಐತ್ರಿ. ಅಲ್ಲ ನಾವು ಅಡ್ಮಿಷನ್ ಮಾಡಿಸ್ಬೇಕಂತ. ಭಾಳ ಚಲೋ ಐತಿ ಮಾಡಿಸ್ರಿದು, ನಾವು ಇಲ್ಲೇ ಓದಿದ್ವಿ ಅಂತಂದು. ನಾವು ಇದೆ ನಮ್ಮದು ಇದೇ ಎಜುಕೇಷನ್ ಇಲ್ಲೇ ಆಗೈತೆ ನಮ್ದು. ಏನು ದುಡಿಯುವಿಕೆ, ಯೌವನೇ ವಿಶೇಷಣ. ದುಡಿಯುವ ವಯಸ್ಸಿನಲ್ಲಿ ಹುಡುಗರು ದುಡಿಬೇಕಾಗ್ತೈತಿ. ಅದು ಅದು ಬಿಟ್ಟು ನಾವೇನು ಮಾಡ್ತೀವಿ ಅಂದ್ರೆ, ಯಾಕಡೆರೆ ಒಂದು ಹರಕ್ ಪ್ಯಾಂಟ, ಯಾಕಡೆರೆ ಒಂದಿಷ್ಟು ಕೂದಲ, ಯಾವ್ದಾರ ಒಂದಿಷ್ಟು ಅಂಗಿ, ಆ ಪಟಪಟಿ ಸೈಲೆನ್ಸರ್ ಹಚ್ಚಿ ಊರು ತುಂಬ ಒದರಿಸ್ತೀವಿ. ಪಟಪಟಿ ಸೈಲೆನ್ಸರ್ ಹಚ್ಚಿ ಊರು ತುಂಬ ಒದರಿಸೋರು ಯುವಕರಾಗ್ತೀವೇನು? ಅವು ಪ್ಯಾಂಟ್ ಚಲೋ ಪ್ಯಾಂಟ್ ಹರ್ಕೊಂಡಾನ, ಚಲೋ ಪ್ಯಾಂಟ್ ಹರ್ಕೊಂಡು ಅದನ್ನ ಹಾಕ್ಕೊಂಡಾನ. ಈಗ ಹುಡುಗರು ಪ್ಯಾಂಟ್ ಹಾಕವು ಹಿಂದೆ ಎಲ್ಲಿ ಬಿಚ್ಚೆ ಬಿಡ್ತೈತೆ ಅನ್ನಂಗೆ ಇರ್ತೈತೆ ಅದು. ಏನು ಫ್ಯಾಷನ್! ಮತ್ತು ಅಂಗಿ ಹಾಕೊಂಡವಲ್ಲ, ಅದ್ರದ್ದೊಂದು ಟ್ಯಾಪ್ ಇದ್ರದ್ದೊಂದು ಟ್ಯಾಪ್, ಅವು ಕೌದಿ ಹೊಲ್ದಂಗೆ ಇರ್ತೈತೆ ಅದು ಮನೆ. ಕೂದಲು ಬಿಟ್ಟ ನಾವು ಎಷ್ಟು ಬಿಟ್ಟನೋ, ಯಾವಾಗ ಕಟ್ ಮಾಡ್ತಾನೋ, ಎಷ್ಟು ಇರ್ತೈತೋ ಗೊತ್ತಿರೋದಿಲ್ಲ ಅದು. ಅವ್ರವು ಬೈದ್ಲಂತ, ಏ ಹುಚ್ಚ ಕೂದಲ ಕಟ್ ಮಾಡಿ ನೀನು ಅದನ್ನು, ಎಷ್ಟು ಉದ್ದು ಬಿಟ್ಟಿ? ಅವ ಬೇ ಎದಕ್ಕೆ ಕೇಳ್ತೀನಿ ನನಗೆ ಸುಮ್ಮನಿರು, ಎದಕ್ಕೆ ಕಟ್ ಮಾಡ್ಬೇಕು ಅಂತ. ಏ ಮುದೋಡೆ, ಅದು ನಿನ್ನೆ ನಿಮ್ಮ ತಂಗಿಗೆ ನೋಡಕ್ಕೆ ಬಂದಿದ್ರಲ್ಲ, ಆಕಿನ ಬಿಟ್ಟು ನಿನ್ನ ಒಪ್ಕೊಂಡು ಹೋಗ್ಯಾರ ಅವ್ರು. ಯಾವಾಗ ಕನ್ಯೆ ವರ ಯಾವಾಗ ಗೊತ್ತಿಲ್ಲಾರ್ದಂಗಾಗೈತಿ. ಹಿಂಗೆ ಯಾಕಡೆರೆ ಪಟ್ಪಟಿ ಒದರ್ಸಿ, ಯಾಕಡೆರೆ ಕೂದಲ ಕಟ್ ಮಾಡಿ, ಎಂಥದರೆ ಅಂಗಿ ಹಾಕ್ಕೊಂಡು ವಿಚಿತ್ರವಾಗಿ ಕಾಣುವುದು ಯೌವನ ಅಲ್ಲ. ನಮ್ಮ ಯೌವನ ಯೌವನ ಯುವಕ ಅಂತ ಯಾರಿಗೆ ಅನ್ಬೇಕು ಅಂದ್ರೆ, ಯಾವ ವಯಸ್ಸಿನಲ್ಲಿ ತಂದೆ ತಾಯಿಗಳ ಸೇವೆ, ದುಡಿಮೆ, ಸಮಾಜ, ದೇಶಕ್ಕಾಗಿ ಯಾರು ತನ್ನ ಯೌವನವನ್ನು ಮೀಸಲಾಗಿಟ್ಟಿರ್ತಾರಲ್ಲ ಅವರಿಗೆ ಯುವಕರು ಅನ್ನಬೇಕಾಗ್ತದೆ. ಯೌವನೇ ವಿಶೇಷಣ. ವಾರ್ಧಕ್ಯ ಮುನಿವೃತ್ತಿನಾಂ. ವಾರ್ಧಕ್ಯ ವಾರ್ಧಕ್ಯ ಮುಪ್ಪು ಹೆಂಗಿರ್ಬೇಕಂದ್ರೆ ಮುನಿಯಂತೆ ಇರ್ಬೇಕು. ಬಾಲ್ಯ ಓದೋದ್ರೊಳಗೆ ಮೀಸಲು ಮಾಡಬೇಕು, ಯೌವನ ದುಡಿಯುವುದಕ್ಕಾಗಿ ಮೀಸಲು ಮಾಡಬೇಕು. ಮುಪ್ಪು ರಿಟೈರ್ಡ್ ಆದ್ರಲ್ಲ, ರಿಟೈರ್ಡ್ ಆಗಿವ್ರಿ ಇನ್ನೇನೈತೆ ಅಂದ್ರೆ ಅದು ಮೀಸಲು ಮಾಡ್ಬೇಕಂತಾನ. ವಾರ್ಧಕ್ಯ ಮುನಿವೃತ್ತಿನಾಂ. ಮನ್ಯಾಗ ಹೆಂಗಿರ್ಬೇಕಂದ್ರೆ ಸಂತರಂಗಿರ್ಬೇಕಂತ. ಮುನಿ ಅಂದ್ರೆ ಸಂತ, ಸಂತರಂಗಿರ್ಬೇಕು. ಕಾಲ ಕಾಲ ನಾಡಿನೊಳಗಿದ್ರು ಮುಖ ಕಾಡಿನ ಕಡೆ ಇರ್ಬೇಕು. ಮುಖ ಕಾಡಿನ ಕಡೆ ಇರ್ಬೇಕು, ಕಾಲ ನಾಡಿನೊಳಗಿರ್ಬೇಕು ಅಂದ್ರೆ ಇವ್ರಿಗೆ ಸಂತ ಅಂತಾರೆ. ಇವನು ಮುಖ ಕಾಲು ಇನ್ನೂ ಅಡಿಗೆ ಮನೆ ಕಡೆನ ಅದಾವ.
ಏನು ಎದ್ದು ಏನು ಮಾಡಿಯಪ್ಪ, ಬೆಳಿಗ್ಗೆ ಹೋಗ್ಕಾನ ಒಂದು ಎಂಟತ್ತು ಮಂದಿ ಕೂಡ್ತಾರ ವಾಕಿಂಗ್. ಏನು ವಾಕಿಂಗ್ ಹೋದ್ರಂದ್ರೆ ಅವ್ರೇನು ವಾಕಿಂಗ್ ಮಾಡೋದಿಲ್ಲ, ಊರು ಸುದ್ದಿ ಬರೇ ಟಾಕಿಂಗ್, ಏನು ವಾಕಿಂಗ್ ಇಲ್ಲ. ಬಂದನ ಪೇಪರ್ ಓದ್ತಾನ, ಪೇಪರ್ ಬೆಳಿಗ್ಗೆ ಒಮ್ಮೆ ಓದ್ತಾನ, ಸ್ನಾನ ಮಾಡಿಂದ ಮತ್ತೆ ಪೇಪರ್ ಓದ್ತಾನ, ಮತ್ತೆ ಊಟ ಮಾಡಿಂದ ಪೇಪರ್ ಓದ್ತಾನ, ಮಧ್ಯಾಹ್ನದಾಗ ನಿದ್ದೆ ಬರೋದಿಲ್ಲ ಮತ್ತೆ ಪೇಪರ್, ಅದೇನು ಬಾಯಾರಟ ಮಾಡ್ತಾನ ಅನ್ನೋ ಹಂಗೆ ಓದ್ತಾನೆ, ಓದಿದ್ದ ಓದಿದ್ದ ಪೇಪರ್. ಆಮೇಲೆ ಹಿಂಗೆ ಬಂದು ಟಿ ವಿ ಹಚ್ಬೇಕಂತನ ಹುಡುಗರು ಬಂದು ಪೋಗೋ ಹಚ್ತಾವ. ಇವ ನ್ಯೂಸ್ ಹಚ್ಚೋದಕ್ಕೆ ಹುಡುಗರು ಪೋಗೋ ಹಚ್ಚಿ ನೀವು ಹೊರಗೆ ಹೋಗೋ ಅಂತಾವ ಅಟ್ಟಾವ. ಎಲ್ಲಿ ವಾರ್ಧಕ್ಯ ಹೆಂಗೈತಿ? ಒಬ್ಬ ಡೆಲ್ಲಿ ಒಳಗೆ ಒಬ್ಬ ಮನುಷ್ಯ, ಓಂಕಾರ್ನಾಥ್ ಶರ್ಮಾ ಅವನ ಹೆಸರು. ಅವ ಈ ಲ್ಯಾಬ್ ಟೆಕ್ನಿಷಿಯನ್ ಆಗಿ ರಿಟೈರ್ಡ್ ಆದ. ಅವನ ಹೆಸರು ಓಂಕಾರ್ನಾಥ್ ಶರ್ಮಾ. ಅಂದ್ರೆ ಮುಪ್ಪು ಹೆಂಗೆ ಕಳಿಬೇಕು ಮನುಷ್ಯ. ಅದು ರೈಲ್ವೆ ಬ್ರಿಡ್ಜ್ ಬಿತ್ತಂತ. ಈ ಮೆಟ್ರೋ ಮಾಡ್ತಾರಲ್ಲ, ಮೆಟ್ರೋ ಮಾಡುವಾಗ ಬ್ರಿಡ್ಜ್ ಬಿದ್ದಿದ್ದಕ್ಕೆ ಭಾಳ ಮಂದಿ ಬಡವರಿಗೆ ಔಷಧ ಸಿಗ್ಲಿಲ್ಲ. ಅವ ಏನು ಮಾಡ್ದ ಅಂದ್ರೆ ರಿಟೈರ್ಡ್ ಆದಮೇಲೆ ಈಗ ಎಲ್ಲ ಅಪಾರ್ಟ್ಮೆಂಟ್ಗಳಿಗೆ ಹೋಗ್ತಿದ್ದ. ಮತ್ತು ಎಲ್ಲ ಶ್ರೀಮಂತರ ಅಪಾರ್ಟ್ಮೆಂಟ್ ಅಂದ್ರೆ ಎಲ್ಲರೂ ರೋಗಿಗಳೇ ಅಷ್ಟೇ, ಎಲ್ಲ ಟೈಪು ರೋಗ ಅಲ್ಲೇ ಸಿಗೋದು. ಅವ ಏನು ಮಾಡ್ದಂದ್ರೆ ಅಪಾರ್ಟ್ಮೆಂಟಿಗೆ ಅಡ್ಡಾಡಿ ಅಡ್ಡಾಡಿ ವೇಸ್ಟ್ ಅವ್ರು ತೋಳದ ಗುಳಿಗೆ ಇರ್ತಾವಲ್ಲ ಅವೆಲ್ಲ ಕಲೆಕ್ಟ್ ಮಾಡಕತ್ತ. ಅವನ್ನೆಲ್ಲ ಕಲೆಕ್ಟ್ ಮಾಡಿ ಬೆಳಿಗ್ಗೆ ವಾಕಿಂಗ್ ಮಾಡ್ಕೋಂತ ಎಲ್ಲ ಮನ್ಯಾಗ ಹೆಚ್ಚುವರಿ ಇದ್ದು ನೀವು ಹೆಂಗೆ ಅನ್ನದ ಭಿಕ್ಷೆ ಮಾಡ್ತೀರಲ್ಲ, ಮೆಡಿಸಿನ್ ಭಿಕ್ಷೆ ಮಾಡೋದತ್. ಗುಳಿಗೆ ಭಿಕ್ಷೆ ಮಾಡಿ ಗುಳಿಗೆ ತೊಗೊಂಡು ಬಂದು ಮತ್ತೆ ಬೈಫರ್ಕೇಟ್ ಮಾಡಿ ಸ್ಲಮ್ಸ ಬಡವ್ರು ಎಲ್ಲಿರ್ತಾರಲ್ಲ ಅಲ್ಲಿ ಹೋಗಿ ಫ್ರೀ ಗುಳಿಗೆ ಕೊಡ್ತಿದ್ದ. ಈಗ ಅವನಿಗೆ ಮೆಡಿಸಿನ್ ಬಾಬಾ ಅಂತ ಕರೀತಾರೆ ಎಲ್ಲರೂ, ಓಂಕಾರನಾಥ್ ಶರ್ಮಾ. ಅಂದ್ರೆ ಮುಪ್ಪು ಸಹಿತ ನಾವು ಸರಿಯಾಗಿ ಕಳಿಬೋದು ಅಂತ. ಮುಪ್ಪನ್ನು ಸರಿಯಾಗಿ ಕ್ರಿಯೇಟಿವಿಟಿ, ಕೆಲಸ ಮಾಡ ಕೆಲಸ ಮಾಡದೆ ಇದ್ರೆ ಚಿಂತೆ ಶುರು ಆಗ್ತಾವೆ, ಮುಪ್ಪಿಗೆ ನಿದ್ದೆ ಬರೋದಿಲ್ಲ, ಚಿಂತೆ ಶುರು ಆಗ್ತೈತಿ. ಯೋಗೇ ನಾಂತೆ ತನುತ್ಯಜೇತ್. ಮನುಷ್ಯ ದೇಹವನ್ನು ಹೇಗೆ ಬಿಡಬೇಕು ಅಂದ್ರೆ ಯೋಗೇನಾಂತೆ, ಯೋಗ ಯೋಗ ಮಾಡ್ದಂಗೆ ಇರ್ಬೇಕಂತ ಜೀವನ. ನಕ್ಕೋಂತ ಹೋಗ್ಬೇಕಂತ ಈ ಜಗತ್ತು ಬಿಟ್ಟು ಹೋಗುವಾಗ ಹೆಂಗೆ ಹೋಗ್ಬೇಕಂದ್ರೆ ನಕ್ಕೋಂತ ಹೋಗ್ಬಿಡೋದಷ್ಟ. ಅಳ್ತಾರ ಯಾರು ಹೇಳಿ? ನಾವು ಹಂಗೆ ಎಂದರ ಹೋಗಿವೇನು, ನಮ್ಮ ಸಾವು ಎಂದರ ನಕ್ಕೊಂತ ಐತೇನು? ಅವ ಮುದುಕ್ ಹೋಗ್ಕಿರ್ತಾನ, ಮಕ್ಕಳಿಗೆ ಕರೆಸ್ತಾನ, ಹೆಣ್ಮಗಳಿಗೆ ತವ್ರ ಮನೆಯಿಂದ ಬಾ ಅಂತ ಕರೆಸ್ತಾನ, ಮಾತು ಬರ್ತಿರೋದಿಲ್ಲ, ಕೈ ಮಾಡ್ತಿರ್ತಾನ, ಕೈ ಕೊಡು ಕೈ ಕೊಡು ಅಂತ. ಆ ಹುಡುಗಿ ಕೈ ತಗೊಂಡು ಮಗನ ಕೈ ಮೇಲೆ ಹಾಕಿ ಮಗಳ ಕೈ ಹಾಕಿಸ್ಕೊಂತಾನ ಹೋಗಾಗ, ಇಲ್ಲ ನಿನ್ನ ಮಗಳಿಗೆ ನನ್ನ ಮೊಮ್ಮಗನಿಗೆ ಕೊಟ್ರೆ ನನ್ನ ಆತ್ಮಕ್ಕೆ ಶಾಂತಿ. ಅವ್ರಂತಾರೆ ನಿಮ್ಮ ಮೊದಲು ಹೋಗು, ಆಸ್ತಿ ಸಲುವಾಗಿ ನಮಗೆ ಶಾಂತಿ ಬೇಕಾಗೈತಿ. ಏನು ತಾನ ಹೊಂಟಾನ, ಏನು ಕೈ ಮೇಲೆ ಕೈ ಹಾಕಿಸ್ಕೊಂಡು ಏನು ಮಾಡ? ಯೋಗೇನಾಂತೆ ತನುತ್ಯಜೇತ್. ಹೆಂಗೆ ದೇಹ ಬಿಡ್ಬೇಕಂದ್ರ ಈಗ ಹೋಮ್ವರ್ಕ್ ಮಾಡ್ಲಾರ್ದ ಹುಡುಗರು ಹೆದರ್ಕೊಂತ ಹೋಗ್ತಾರ, ಹೋಮ್ವರ್ಕ್ ಮಾಡಿದ ಹುಡುಗರು ನಕ್ಕೊಂತ ಹೋಗ್ತಾರ. ಹಂಗೆ ನಾವು ಹೋಮ್ವರ್ಕ್ ಮಾಡಿದವ್ರಂಗೆ ಗ್ರೌಂಡ್ ವರ್ಕ್ ಮಾಡ್ಬೇಕು. ಇಲ್ಲಿ ಮಾಡಿ ಹೋಗಿ ಬಿಟ್ರೆ ಸಾವು ಸಹಿತ ಪ್ರಿಯ ಆಗಿಬಿಡ್ತೈತಿ ಮನುಷ್ಯ.
ಯೋಗೇನಾಂತ್ಯ ತನುತ್ಯಜತ್ ಮೀಸಲು ಮಾಡುವಿಕೆ ಇದು. ಅದು ಕಣ್ಣು ಮೀಸಲು ಶಿವನ, ಕೈ ಮೀಸಲು ಶಿವನ, ಮನ ಮೀಸಲು ಶಿವನ, ಕಣ್ಣು ಮೀಸಲು ಶಿವನ, ಕೈ ಮೀಸಲು ಶಿವನ, ಕಾಲು ಮೀಸಲು ಶಿವನ, ಕಿವಿ ಮೀಸಲು ಶಿವನ, ನಾಲಿಗೆ ಮೀಸಲು ಶಿವನ, ನಾಸಿಕ ಮೀಸಲು ಶಿವನ, ತನು ಮೀಸಲು ಶಿವನ, ಮನ ಮೀಸಲು ಶಿವನ. ಈ ಮೀಸಲು ಬೀಸರ ಹೋಗದಂತಿದ್ದರೆ ಜಗದೀಶ ಕಾಣ ರಾಮನಾಥ. ಯಾರು ತನು ಮನ ಇಂದ್ರಿಯ ಇವುಗಳ ಮೀಸಲನ್ನು ಕೆಡಿಸ್ಕೊಂಡಿಲ್ಲಲ್ಲ ಅವರೇ ದೇವರು ಅಂತ ಅವ್ರು ಹೇಳ್ತಾರೆ. ಅವರು ದೇವರಷ್ಟೆ. ಮೀಸಲನ್ನು ಕೆಡಿಸ್ಕೊಳ್ಳಾರ್ದಂಗೆ ಬದುಕು. ದೇಶಕ್ಕಾಗಿ, ಧರ್ಮಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ನನ್ನ ಇಂದ್ರಿಯಗಳನ್ನು ಮೀಸಲಾಗಿಡಬೇಕು. ಅದು ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಅಂದ್ರೆ ಮೀಸಲು ಮಾಡೋದು. ಇತಿಹಾಸದೊಳಗೆ ಮಾಡಲಿಲ್ಲ ಎಷ್ಟು ಜನ ಮೀಸಲು ಮಾಡಿದ್ರು ಈ ದೇಹವನ್ನು. ನೀವೆಲ್ಲ ಭಗತ್ ಸಿಂಗನ ಬಗ್ಗೆ ಕೇಳಿರಿ. ಭಗತ್ ಸಿಂಗ್ ಭಗತ್ ಸಿಂಗನಿಗೆ ಲಾಹೋರ್ ಜೈಲಿನೊಳಗೆ ಇಟ್ಟಿದ್ರು. He was hanged when he was just twenty three. ಇಪ್ಪತ್ತ್ಮೂರು ವರ್ಷಕ್ಕೆ ಗಲ್ಲು ಶಿಕ್ಷೆ ಆಯಿತು. ಯಾರಿಗೆ? ಭಗತ್ ಸಿಂಗನಿಗೆ. ಎದರ ಸಲುವಾಗಿ? ಕೊಲೆ ಮಾಡಿದ್ದಕ್ಕಲ್ಲ, ದೇಶದ ಸಲುವಾಗಿ. ಅವನಿಗೆ ಲಾಹೋರ್ ಜೈಲಿನೊಳಗಿದ್ದಾಗ ಇಪ್ಪತ್ತ್ಮೂರು ವರ್ಷಕ್ಕೆ ಗಲ್ಲು ಶಿಕ್ಷೆ ಆಯಿತು. ಅಲ್ಲಿ ಹಗ್ಗ ಎಳೆ ಬಿಟ್ಟಿರ್ತಾರಲ್ಲ ಗಲ್ಲು ಶಿಕ್ಷೆಗೆ, ಅಲ್ಲಿಗೆ ತಗೊಂಡು ಹೊಂಟಿದ್ರು ಅವನಿಗೆ. ಹೋಗುವಾಗ ಒಬ್ಬ ಜೈಲರ್, ಜೈಲ್ ಅಧಿಕಾರಿ ಕೇಳ್ತಾನೆ, ಇವ ಭಗತ್ ಸಿಂಗ್ ನಮ್ಮಂಗೆ ಅಳ್ಕೊಂತ ಹೊಂಟಿದ್ದಿಲ್ಲ, ಸಾವಿಗೆ ಹೊಂಟನ, ಸಾಯಕ್ ಹೊಂಟನ, ನೇಣು ಗಂಬಕ್ಕ ಗಲ್ಲಿಗೆ ಕುತ್ತಿಗೆ ಹೋಗ್ತೈತಿ, ನಕ್ಕೋಂತ ಹೊಂಟಿದ್ದ. ಜೈಲರ್ ಕೇಳ್ತಾನ, ಯಾರಿಗೆ? ಭಗತ್ ಸಿಂಗನಿಗೆ, ಸಾವಿಗೆ ಹೊಂಟಾಗ ನಗಾಕತ್ತಿಯಲ್ಲ ನೀನು. ಅವಾಗ ಭಗತ್ ಸಿಂಗ್ ಹೇಳ್ತಾನೆ, you are fortunate to be here. Jailer, ನೀ ಪುಣ್ಯ ಮಾಡಿಯೋ, ನೀ ಇಲ್ಲಿರ್ಬೇಕು, ಇದನ್ನು ಇದನ್ನು ನೋಡೋದು ನೀನು ಪುಣ್ಯ ಮಾಡಿ ಅಂತ. ಏನು ನೋಡೋದಕ್ಕೆ ಪುಣ್ಯ ಮಾಡಿ ಅಂದ್ರೆ, how Indian patriots embrace death with love. ಭಾರತದ ರಾಷ್ಟ್ರ ಪ್ರೇಮಿಗಳು ತಾಯಿಯ ಋಣ ತೀರಿಸುವುದಕ್ಕಾಗಿ ಸಾವನ್ನು ಸಹಿತ ಎಷ್ಟು ಪ್ರೇಮದಿಂದ ಎದುರುಗೊಳ್ತಾರಂತ ನೋಡೋದಕ್ಕೆ ನೀ ಪುಣ್ಯ ಮಾಡಿ ನೀನು ಅಂತ. ಇದು ಭಗತ್ ಸಿಂಗ್. ಮುಂದೆ ಹೋಗೋದ್ರಾಗ ತಾಯಿ ಬಂದು ನಿಂತಿರ್ತಾಳ, ಮಗ ನೇಣುಗಂಬಕ್ಕೆ ಹೊಂಟಿರ್ತಾನ, ತಾಯಿ ಕಣ್ಣಾಗ ನೀರ. ಭಗತ್ ಸಿಂಗ್ ತಾಯಿ ಕಣ್ಣೀರು ಒರೆಸಿ ತಾಯಿಗಂತಾನ, ಯವ್ವ ಯಾರ ಕಣ್ಣಾಗರ ನೀರು ಬರಲಿ, ತಾಯಿ ವಿದ್ಯಾವತಿ, ಭಗತ್ ಸಿಂಗನ ತಾಯಿ. ಮಗ ಮಗನ ನೇಣಗಂಬಕ್ಕೇರೋದು ನೋಡ್ಲಿಕ್ಕ ತಾಯಿ ನಿಂತಿದ್ಲು, ತಾಯಿ ಕಣ್ಣಾಗ ನೀರು, ಮಗ ಕಣ್ಣೀರು ಒರೆಸ್ತಾನ. ಒರೆಸಿ ತಾಯಿಗಂತಾನ, ಯವ್ವ ಯಾರ ತಾಯರ ಅರ್ಲಿ ಅಳ್ಳಿ ಭಗತ್ ಸಿಂಗನ ತಾಯಿ ಕಣ್ಣಾಗ ನೀರ. ವಿದ್ಯಾವತಿ ಅಂತಾಳ, ಯಪ್ಪ ಭಗತ, ಇದು ದುಃಖದ ಕಣ್ಣೀರಲ್ಲೋ, ನನ್ನ ಗರ್ಭದ ಮೇಲೆ ಸಿಟ್ಟು ಬಂದ ಕಣ್ಣೀರು.
ಯಾಕೆ ನನ್ನ ಗರ್ಭದ ಮೇಲೆ ಸಿಟ್ಟು ಬಂದೈತಿ ಅಂದ್ರೆ, ಭಗತ್ ಸಿಂಗನಂಥ ಒಬ್ಬನೇ ಮಗುವಿಗೆ ಜನ್ಮ ಕೊಡುವ ಸಾಮರ್ಥ್ಯ ನನ್ನ ಗರ್ಭಕ್ಕೆ ಬಂದೈತಿ. ಅಕಸ್ಮಾತ್ ಹತ್ತು ಮಂದಿಗೆ ಜನ್ಮ ಕೊಡುವ ಸಾಮರ್ಥ್ಯ ನನ್ನ ಗರ್ಭಕ್ಕೆ ಬಂದಿದ್ರ ಆ ಹತ್ತು ಮಕ್ಕಳನ್ನು ದೇಶ ಸೇವೆ ಮಾಡ್ರಿ ಅಂತ ಕಳಿಸ್ತಿದ್ದೆ ನಾನು. ಅವಾಗ ಭಗತ್ ಸಿಂಗ್ ಅಂತಾನೆ, ಯವ್ವ ನೋಡು, ಒಬ್ಬನೇ ಭಗತ್ ಸಿಂಗ್ ಅಂತಿಲ್ಲ, ಈ ದೇಶದ ಯಾವ ಯಾವ ಮನೆಗಳಲ್ಲಿ ವಿದ್ಯಾವತಿ ಅಂತ ತಾಯಿ ಇರ್ತಾಳ, ಆ ತಾಯಿಯ ಗರ್ಭದೊಳಗ ಆ ಮನೆಯೊಳಗ ಭಗತ್ ಸಿಂಗನಂತ ಮಕ್ಕಳೇ ಹುಟ್ಟುತ್ತಾರ. ಇದು ರಾಷ್ಟ್ರ ಪ್ರೇಮ. ಇದು ಮೀಸಲು ಮಾಡಲಿಲ್ಲೇನು? ಈ ಮೀಸಲು ಬೀಸರ ಹೋಗದಂತಿದ್ದರೆ ಆತನೇ ಜಗದೀಶ ಕಾಣ ರಾಮನಾಥ. ಅದಕ್ಕೆ ಬ್ರಹ್ಮಚರ್ಯ ಇದರ ಅರ್ಥ ಮೀಸಲು ಮಾಡಿಕೊಳ್ಳುವುದು. ಕೆಡಿಸಬೇಡ, ದೇವರು ಏನು ಕೊಟ್ಟಾನ ಅದನ್ನು ಕೆಡಿಸಬೇಡ. ಮೀಸಲು ಮಾಡುವುದು, ರಿಸರ್ವೇಶನ್ ಮಾಡುವುದು, ಇದು ಬ್ರಹ್ಮಚರ್ಯ. ತಮಗೆಲ್ಲ ಶರಣು ಶರಣು.